ನಮ್ಮ ಜಿಲ್ಲೆ ರಾಜಕಾರಣ ದಿಕ್ಕು ತಪ್ತಾ ಇದೆ ಅನ್ನೋದ್ರ ಬಗ್ಗೆ ನನಗೆ ಅಸಮಾಧಾನ ಇದೆ. ಇಲ್ಲಿಯ ಮುಖಂಡರುಗಳು ರೈತರ ಒಂದು ಸಂಕಷ್ಟದ ಟೈಮ್ನಲ್ಲಿ ಅವ್ರ ಜೊತೆ ನಿಂತ್ಕೋಬೇಕಾದವರೆಲ್ಲ ಫಾರಿನ್ ಟ್ರಿಪ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದೆಲ್ಲೋ ಒಂದು ಕಡೆ ಈ ವಾರ ಒಂದು ವೇಳೆ ನೀರೇನಾದ್ರು ಹರಿಯೋದು ನಿಂತರೆ ನಲ್ವತ್ತು ಟನ್ ಬರೋ ಕಬ್ಬು ಕೂಡ ಆ ಆ ತೂಕನೂ ಬರೋದಿಲ್ಲ, ಎಲ್ಲ ಒಣಗೋಗ್ತದೆ ಅಂತ ನನಗೆ ಆತಂಕ ಆಗಿ ನಾನು ರೈತರ ಪರವಾಗಿ ಇವತ್ತು ಹೊರಗಡೆ ಬಂದಿದ್ದೀನಿ. ಆದ್ಯತೆ ಮೇರೆಗೆ ವಿಚಾರಗಳನ್ನ ಕನ್ಸಿಡರ್ ಮಾಡ್ತೀನಿ.
ಫಾರಿನ್ ಟ್ರಿಪ್ ಯಾರು ಸರ್?
ನೋಡ್ಬೇಕದು ನೀವುಗಳೇ ಹೇಳಿ. ಜಿಲ್ಲೆ ನಾನು ಹೇಳ್ತಾ ಇರೋದು ಒಬ್ಬರು ಇಬ್ಬರು ವಿಚಾರ ಅಲ್ಲ. ಇವತ್ತು ಜಿಲ್ಲೆ ಲೀಡರ್ಗಳೆಲ್ಲ ಈ ಟೈಮಲ್ಲಿ ಮಾತಾಡಬೇಕಾದವರು, ಅಧಿಕಾರದಲ್ಲಿರೋರಾಗಲಿ ಅಧಿಕಾರದಲ್ಲಿ ಇಲ್ದಿರೋರಾಗಲಿ, ರೈತರ ಸಂಕಷ್ಟದಲ್ಲಿದ್ದಾಗ ಮಾತಾಡೋ ಯೋಗ್ಯತೆಗಳು ಇವ್ರಿಗಿಲ್ಲ ಅನ್ನೋದಾದರೆ ಇದು ನಮ್ಮ ಜಿಲ್ಲೆಗೆ ಮಾಡೋ ಅನ್ಯಾಯ, ನಮ್ಮ ಜಿಲ್ಲೆಯ ಹೆಸರನ್ನ ಹಾಳು ಮಾಡೋಕ್ಕೆ ಒಂದು ವ್ಯವಸ್ಥಿತವಾದ ಒಂದು ದುರದೃಷ್ಟಕರ ಬೆಳವಣಿಗೆ ಅಂತ ನಾನು ಭಾವಿಸ್ತೀನಿ. ಖಂಡಿತವಾಗ್ಲೂ ಅವೆಲ್ಲ ನಾವೆಲ್ಲ ಕೂತು ಮಾತಾಡಿ ಅದನ್ನು ಮಾಡ್ತೀವಿ ಅಂತ ನಾನು ನಿಮ್ಗೆ ಕೇಳಿ.
ಒಂದು ಕಡೆ ಎಲ್ಲೋ ರವೀಂದ್ರ ಶ್ರೀಕಂಠಯ್ಯವರು ಪಕ್ಷದ ಆ, ಏನು ನಡವಳಿಕೆ ಇದೆ ಅದಕ್ಕೆ ಬೇಸತ್ತಿದ್ದಾರೆ, ಬೇಜಾರು ಮಾಡ್ಕೊಂಡಿದ್ದಾರೆ, ಹಾಗಾಗಿ ಡಿಜಿಟಲ್ ಅಭಿಯಾನ ಮಾಡ್ತಾ ಇಲ್ಲ ಅಂತ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿಬಿಡ್ತಾ ಇದೆ. ಏನು ಹೇಳ್ತೀರಿ ಸರ್?
ಯಾರ್ಯಾರಿಗೇನೇನು ಇಷ್ಟನೋ ಅದನ್ನು ಆ ಥರ ವ್ಯಾಖ್ಯಾನಿಸ್ಕೊಳ್ಳಿ. ನನ್ನ ಕರ್ತವ್ಯಗಳು, ನನ್ನ ಆದ್ಯತೆಗಳು ಬೇರೆ ಇದೆ. ನನ್ನ ಆದ್ಯತೆ ಈ ಜಿಲ್ಲೆ ರೈತರಿಗೆ ಸರಿಯಾದ ಟೈಮಲ್ಲಿ ನೀರು ಕೊಡಿಸುವಂಥದ್ದು, ಇವೆಲ್ಲ ನನ್ನ ಮೊದಲನೇ ಆದ್ಯತೆ. ಅದ್ಯಾಕೋ ನಮ್ಮ ಜಿಲ್ಲೆ ರಾಜಕಾರಣ ದಿಕ್ಕು ತಪ್ತಾ ಇದೆ ಅನ್ನೋದ್ರ ಬಗ್ಗೆ ನನಗೆ ಅಸಮಾಧಾನ ಇದೆ. ಇಲ್ಲಿಯ ಮುಖಂಡರುಗಳು ರೈತರ ಒಂದು ಸಂಕಷ್ಟದ ಟೈಮ್ನಲ್ಲಿ ಅವ್ರ ಜೊತೆ ನಿಂತ್ಕೋಬೇಕಾದವರೆಲ್ಲ ಫಾರಿನ್ ಟ್ರಿಪ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದೆಲ್ಲೋ ಒಂದು ಕಡೆ ಈ ವಾರ ಒಂದು ವೇಳೆ ನೀರೇನಾದ್ರು ಹರಿಯೋದು ನಿಂತರೆ ನಲ್ವತ್ತು ಟನ್ ಬರೋ ಕಬ್ಬು ಕೂಡ ಆ ಆ ತೂಕನೂ ಬರೋದಿಲ್ಲ, ಎಲ್ಲ ಒಣಗೋಗ್ತದೆ ಅಂತ ನನಗೆ ಆತಂಕ ಆಗಿ ನಾನು ರೈತರ ಪರವಾಗಿ ಇವತ್ತು ಹೊರಗಡೆ ಬಂದಿದ್ದೀನಿ. ಆದ್ಯತೆ ಮೇರೆಗೆ ವಿಚಾರಗಳನ್ನ ಕನ್ಸಿಡರ್ ಮಾಡ್ತೀನಿ.
ಫಾರಿನ್ ಟ್ರಿಪ್ ಯಾರು ಸರ್?
ನೋಡ್ಬೇಕದು ನೀವುಗಳೇ ಹೇಳಿ. ಜಿಲ್ಲೆ ನಾನು ಹೇಳ್ತಾ ಇರೋದು ಒಬ್ಬರು ಇಬ್ಬರು ವಿಚಾರ ಅಲ್ಲ. ಇವತ್ತು ಜಿಲ್ಲೆ ಲೀಡರ್ಗಳೆಲ್ಲ ಈ ಟೈಮಲ್ಲಿ ಮಾತಾಡಬೇಕಾದವರು, ಅಧಿಕಾರದಲ್ಲಿರೋರಾಗಲಿ ಅಧಿಕಾರದಲ್ಲಿ ಇಲ್ದಿರೋರಾಗಲಿ, ರೈತರ ಸಂಕಷ್ಟದಲ್ಲಿದ್ದಾಗ ಮಾತಾಡೋ ಯೋಗ್ಯತೆಗಳು ಇವ್ರಿಗಿಲ್ಲ ಅನ್ನೋದಾದರೆ ಇದು ನಮ್ಮ ಜಿಲ್ಲೆಗೆ ಮಾಡೋ ಅನ್ಯಾಯ, ನಮ್ಮ ಜಿಲ್ಲೆಯ ಹೆಸರನ್ನ ಹಾಳು ಮಾಡೋಕ್ಕೆ ಒಂದು ವ್ಯವಸ್ಥಿತವಾದ ಒಂದು ದುರದೃಷ್ಟಕರ ಬೆಳವಣಿಗೆ ಅಂತ ನಾನು ಭಾವಿಸ್ತೀನಿ.